ಒಂದು ಸರ್ವೇದ ಪ್ರಕಾರ ಭಾರತದ ಹೆಣ್ಮಕ್ಳಿಗೆ 30 ವರ್ಷ ದಾಟಾಕ ಒಂದು 40-45 ವರ್ಷ ತಗೊಂತೈತಿ. ಯಾವಟ್ಟ ಸತಿ ಅಡುಗೆ ಮಾಡೋದು?
ನಂಗೆ ಅಡುಗೆ ಮಾಡಕ್ ಬರೋದಿಲ್ಲ.
ಮತ್ತು ಮದ್ವಿಕಿನ್ನ ಮೊದಲ ಯಾಕೆ ಹೇಳಿಲ್ಲ ನೀನು?
ಸರ್ಪ್ರೈಸ್!
ನೀ ಏನಾರ ಕ್ಯಾಲೆಂಡರ್ ಆಗಿದ್ರೆ ವರ್ಷ ಚೇಂಜ್ ಮಾಡ್ತಿದ್ ನೋಡ್ ನಾನು ನಿನ್ನ.
ನೀವೇನ್ರ ಶುಂಠಿ ಆಗಿದ್ರ ದಿನಾ ಕುಟ್ಟುತ್ತಿದ್ದೆ ನಿಮ್ನ.
ಸೆಕೆಂಡ್ ಸ್ಯಾಟರ್ಡೆ ಐತಿ, ಎಲ್ಲಾರ ಹೊರಗೆ ಅಡ್ಡಾಡ್ಕೊಂಡು ಬರೋಣಂತ. ಎಲ್ಲಿ ಹೋಗೋನು?
ನಮ್ಮ ತವ್ರ ಮನೆಗೆ ಹೋಗ್ಬರಂಬರ್ರಿ.
ಹೇ, ತವ್ರ ಮನಿ ಏನು ಪಿಕ್ನಿಕ್ ಸ್ಪಾಟ್ ಮಾಡಿ ಏನದ? ನನ್ನ ಜೋಡಿ ಇರಾಕ ನಿನಗೆ ತ್ರಾಸ ಆತಂದ್ರ ಬಿಟ್ಟರೆ ಬಿಡು ನನ್ನ.
ನನ್ನ ಜೋಡಿ ದುಃಖದಿಂದ ಇರೋದು ನಂಗೆ ನಡಿತೈತಿ, ಬೇರೆದವ್ರ ಜೋಡಿ ಸುಖವಾಗಿರಕ್ ಬಿಡಂಗಿಲ್ಲ, ಸತ್ರು ಬಿಡಂಗಿಲ್ಲ. ರೀ, ನೀವು ನನ್ನ ಆಸೆ ಪೂರೈಸಿದ್ರಿ ಅಂದ್ರೆ ನಾ ನಿಮ್ಗೆ 5 ಲಕ್ಷ ರೂಪಾಯಿ ಕೊಡ್ತೇನೆ ರೀ.
5 ಲಕ್ಷ ರೂಪಾಯಿ? ಏನದ ನಿನ್ನ ಆಸೆ?
ನನಗೆ 10 ಲಕ್ಷ ರೂಪಾಯಿ ಕೊಡ್ರಿ ನೀವು. 30ರ ಮೇಲೆ ಗರ್ಲ್ಫ್ರೆಂಡ್ ಮಾಡ್ಕೋಬೋದು.
30 ಸಾಕ್ ಬಿಡು.
ನಾ ವಯಸ್ಸಿನ ಬಗ್ಗೆ ಹೇಳಾಕತ್ತಿದ್ದೆ.
ಓಹೋ, ಇಷ್ಟು ತಯಾರಾಗಿ ಎಲ್ಲಿ ಹೊಂಟೈತಿ ನನ್ನ ರಸಗುಲ್ಲ?
ಮಾರ್ಕೆಟ್ಗೆ ಹೊಂಟೇನಿ ನನ್ನ ಕಾಲ ಜಾಮೂನ್.
ನಂದು ನನ್ನ ಗಂಡನ ಜೋಡಿ ಜಗಳ ಆದಾಗ ಹೆಂಗೆ ಅನಿಸ್ತೈತೆ ಅಂತಂದ್ರೆ, ಇನ್ನು ಮುಂದೆ ಎಂದೂ ಅವ್ರ ಜೋಡಿ ಮಾತಾಡಬಾರ್ದು ಅಂತ ಅನ್ಸ್ಬಿಡ್ತೈತಿ. ಆಮೇಲೆ ವಿಚಾರ ಬರ್ತೈತಿ, ಅವ್ರ ಜೋಡಿ ಮಾತಾಡ್ಲಿಲ್ಲ ಅಂದ್ರೆ ನಾ ಜಗಳ ಯಾರ ಜೋಡಿ ಮಾಡೋದು?